ಆ ಗ್ರಾಮಕ್ಕೆ ಜೀವಜಲ ಸರಬರಾಜು ಮಾಡುವ ಟ್ಯಾಂಕ್ ಇದೀಗ ಜನರ ಜೀವಕ್ಕೆ ಉರುಳಾಗುವ ಆತಂಕ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಆ ಟ್ಯಾಂಕ್ ಯಾವಾಗ ಕುಸಿದು ಬೀಳುತ್ತೋ ಗೊತ್ತಿಲ್ಲ. ಹೀಗಾಗಿ ಗ್ರಾಮಸ್ಥರು ಮತ್ತು ಶಾಲಾ ಮಕ್ಕಳು ಜೀವ ಕೈಯಲ್ಲಿ ಹಿಡಿದು ಬದುಕುವಂತಾಗಿದೆ. ಹಾಗಾದ್ರೆ ಯಾವುದು ಆ ಗ್ರಾಮ ಅಂತೀರಾ? ಆ ಕುರಿತ ಡೀಟೇಲ್ಸ್ ಎಲ್ಲಿದೆ.
ಶಿಥಿಲಾವಸ್ಥೆಯಲ್ಲಿರುವ ನೀರಿನ ಟ್ಯಾಂಕ್, ಜೀವ ಭಯದಲ್ಲೇ ದಿನದೂಡ್ತಿರೋ ಗ್ರಾಮಸ್ಥರು. ಇಲ್ನೋಡಿ, ಈ ನೀರಿನ ಟ್ಯಾಂಕ್ ಈಗಲೋ ಆಗಲೋ ಬೀಳುವಂತಿದೆ. ಒಂದ್ ಕಡೆ ಉದುರಿ ಬೀಳ್ತಾ ಇರೋ ಟ್ಯಾಂಕ್ನ ಸಿಮೆಂಟ್, ಮತ್ತೊಂದ್ ಕಡೆ ತೇವಾಂಶದ ಜೊತೆ ಪಾಚಿಗಟ್ಟಿದೆ. ಇದೆಲ್ಲದರ ಮಧ್ಯೆ ಜೀವ ಭಯದಲ್ಲೇ ಓಡಾಡ್ತಾ ಇರೋ ಗ್ರಾಮಸ್ಥರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಯಾದಗಿರಿ ತಾಲೂಕಿನ ನೀಲಹಳ್ಳಿ ಗ್ರಾಮದಲ್ಲಿ. ನೂರಾರು ವರ್ಷದ ಹಳೆಯ ಈ ಟ್ಯಾಂಕ್ ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿದ್ದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಇನ್ನು ಇದರ ಪಕ್ಕದಲ್ಲೇ ಸರ್ಕಾರಿ ಶಾಲೆಯೂ ಇದ್ದು ಮಕ್ಕಳು ಇದರ ಕೆಳಗೆ ಓಡಾಡ್ತಾರೆ. ಹೀಗಾಗಿ ಏನಾದ್ರೂ ಅನಾಹುತ ಆಗುವ ಮೊದಲೇ ಈ ನೀರಿನ ಟ್ಯಾಂಕ್ ಡೆಮಾಲಿಷ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಿಸಿಕೊಡಿ ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸಂಬಂಧಪಟ್ಟ ಕುಡಿಯುವ ನೀರು ನೈರ್ಮಲ್ಯ ಅಧಿಕಾರಿಗಳು ಕೂಡ ಬಂದು ಭೇಟಿ ಕೊಟ್ಟರು. ಒಂದು ವರ್ಷ ಗತಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ದುರದೃಷ್ಟಕರ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅದ. ಇನ್ನೊಂದು ಸಮಸ್ಯೆ ಏನಂದರೆ, ಈ ಶುದ್ಧ ನೀರು ಕುಡಿಯುವ ಘಟಕ ಅದು ಕೂಡ ಯಾವಾಗ ಪ್ರಾರಂಭ ಆಗ್ಯದೋ ಅಲ್ಲಿಂದ ಒಂದು ಒಂದೂವರೆ ತಿಂಗಳ ಮಾತ್ರ ಅದು ಚಾಲ್ತಿಯಲ್ಲಿತ್ತು. ತದನಂತರ ಬಂದಾಗಿ ಸುಮಾರು ನಾಲ್ಕೂವರೆ ವರ್ಷ ಕಳೆದಿವೆ. ಎಲ್ಲ ಅಧಿಕಾರಿಗಳಿಗೆ ಮೌಖಿಕವಾಗಿ ದೂರು ಸಲ್ಲಿಸಿದರು, ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ.
ಇನ್ನು ಪಾಚಿಗಟ್ಟಿರುವ ಈ ಟ್ಯಾಂಕ್ನಿಂದಲೇ ಗ್ರಾಮಕ್ಕೆ ನೀರು ಪೂರೈಕೆ ಆಗ್ತಾ ಇದೆ. ಕಾರಣ ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಕೆಟ್ಟಿದೆ. ಇದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಯಾವುದೇ ಪ್ರಯೋಜನ ಆಗ್ತಿಲ್ಲ. ಇದರಿಂದ ಬೇಸತ್ತ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಕಿಡಿಕಾರಿದ್ದಾರೆ. ಹಳೆಯ ಟ್ಯಾಂಕ್ ಡೆಮಾಲಿಷ್ ಮಾಡಬೇಕು, ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿ ಮಾಡಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ನೀರಿಂದು ಬಾಳ ತೊಂದ್ರೆ ಅದ, ಅದ್ರಾಗ ಎಲ್ಲಾ ಗಲೀಜ್ ಆಗ್ಯದ್ರಿ.
ಹಾಂ,
ಏ ನೀರು ಎಲ್ಲ ಅದ್ರಾಗ ಹುಳ ಅವು ಬರ್ಲಕತ್ತಾವ್ರಿ, ಫಿಲ್ಟರ್ ನೀರ್ ಬರಲ್ಲ ರೀ.
ಫಿಲ್ಟರ್ ನೀರು ಬರಲ್ಲ ಇಲ್ಲಿ. ಹಾಂ, ಟ್ಯಾಂಕ್ ಏನಾಗ್ಯದ?
ಟಾಕಿದು ಎಲ್ಲಾ ಗಲೀಜ್ ಹಾಕಿ ಎಲ್ಲ ರಾಡು ಅವು ತೇಲಿ ಆಗ್ಯಾವ್ರಿ.
ಟ್ಯಾಂಕ್ದಾಗ ರಾಡ್ ತೆಲ್ಲ. ಎಷ್ಟು ವರ್ಷ ಐತ್ರಿ ಕಟ್ಟಿ?
ಹಾ, ಎಲ್ ಈಗ ನಾವ್ ಸಣ್ಣವ್ರ ಇದ್ದೇವ್ರಿ, ಅವಾಗ ಕಟ್ಸ್ಯಾರ್ರಿ ಅದು.
ಇಲ್ಲಿ ತನ ಹಂಗೆ ಅದ, ಇಲ್ಲಿ ತನ ಏನು ಮಾಡಿಲ್ಲ.
ಇಲ್ಲಿ ತನ ಹಂಗೆ ಅದ ರೀ, ಏನ್ ಮಾಡಿಲ್ರಿ.
ಒಟ್ನಲ್ಲಿ ಗ್ರಾಮಕ್ಕೆ ನೀರು ಪೂರೈಸುವ ಟ್ಯಾಂಕ್ ಜನರ ಜೀವಕ್ಕೆ ಕುತ್ತು ತರುವ ಮುನ್ನ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಗ್ರಾಮಸ್ಥರ ಆತಂಕ ದೂರ ಮಾಡಬೇಕಿದೆ. Ganesha Malipatil, news eighteen, Yadgir.